ನಮಸ್ಕಾರ. ಈ ರಾಶಿ ನಕ್ಷತ್ರದವರಿಗೆ ಕಷ್ಟನೇ ಬರಲ್ಲ. ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಗೊತ್ತಾಗುತ್ತೆ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ, ವಿಡಿಯೋ ಪೂರ್ತಿ ನೋಡಿ. ಮತ್ತು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ನಾವೆಲ್ಲರೂ ಪ್ರತಿ ವರ್ಷ ಮನೆಯಲ್ಲಿ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷವೂ ವರಮಹಾಲಕ್ಷ್ಮಿ ಹಬ್ಬ ವ್ರತ ಆಚರಣೆ ಮಾಡ್ತೀವಿ. ಕಳಸ ಹೂಡಿ, ಅಲಂಕಾರಗಳೆಲ್ಲ ಮಾಡಿ, ಲಕ್ಷ್ಮಿಗೆ ಒಡವೆಗಳೆಲ್ಲ ಹಾಕಿ, ಹಣ್ಣು ಹೂವು ಪ್ರಸಾದ ಎಲ್ಲ ಇಟ್ಟು, ತಟ್ಟೆ ತುಂಬ 500 ರೂಪಾಯಿ ನೋಟುಗಳು ದುಡ್ಡು ಎಲ್ಲ ಇಟ್ಟುಬಿಟ್ಟು ನಾವು ಪೂಜೆ ಮಾಡ್ತೀವಿ. ಕನಕಧಾರ ಸ್ತೋತ್ರ ಪಠಿಸ್ತೀವಿ, ಶ್ರೀ ಸೂಕ್ತಮ್ಮು, ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ, ಲಕ್ಷ್ಮೀ ಸ್ತೋತ್ರಗಳು ಎಲ್ಲ ಪಠಣೆ ಮಾಡ್ತೀವಿ ಅಲ್ವಾ? ನಿಜವಾಗ್ಲೂ ಲಕ್ಷ್ಮಿ ಅವತ್ತಿನ ದಿನ ಎಲ್ಲರೂ ಮನೆಗೆ ಹೋಗಿ, ಅಲಂಕಾರ ಭಾಳ ಚೆನ್ನಾಗಿ ಮಾಡಿದ್ದೀರಾ, ವ್ರತನ ಭಾಳ ಅದ್ಭುತವಾಗಿ ಮಾಡಿದ್ದೀರಾ, ಒಡವೆ ಎಲ್ಲ ತುಂಬ ಹಾಕ್ಬಿಟ್ಟಿದ್ದೀರಾ, ತಟ್ಟೆ ತುಂಬ ದುಡ್ಡೆಲ್ಲ ಚೆನ್ನಾಗಿಟ್ಟಿದ್ದೀರಾ, ನಾನು ಭಾಳ ಸಂತೃಪ್ತಿ ಹೊಂದ್ಬಿಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಹಾಕಿರೋ ಒಡವೆಗಳೆಲ್ಲ, ನೀವಿಟ್ಟಿರೋ ದುಡ್ಡೆಲ್ಲ, ಬಂಗಾರನೆಲ್ಲ ನಾನು ತಗೊಂಡೋಗ್ತೀನಿ ಅಂತಂದರೆ ಸುಮ್ಮನಿರ್ತೀರಾ ಹೇಳಿ? ದೇವರು ನಮಗೆ ದುಡ್ಡು ಕೊಡ್ತಾನೆ, ದೇವರು ನಮಗೆ ಒಡವೆ ಬಂಗಾರಗಳೆಲ್ಲ ಕೊಡ್ತಾನೆ ಹೊರತು ದೇವರೇನೂ ತಗೊಂಡೋಗಲ್ಲ. ಅರ್ಥ ಮಾಡ್ಕೊಳ್ಳಿ. ಇನ್ನು ದೇವಸ್ಥಾನಗಳಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿ ದೇವರೇನಾದರೂ ದುಡ್ಡು ಕೇಳಿಬಿಟ್ಟಿದ್ರೆ, ಲಂಚ ಗಿಂಚ ಕೇಳಿಬಿಟ್ಟಿದ್ರೆ, ಆಯ್ತಪ್ಪ ಆಯ್ತಮ್ಮ ಮಾಡಿಕೊಡ್ತೀನಿ, ಒಂದು 50 ಲಕ್ಷ ದುಡ್ಡು ಕೊಡ್ತೀಯಾ ಅಂತ ಏನಾದರೂ ಬಾಯಿ ಬಿಟ್ಟು ದೇವರೇನಾದರೂ ಕೇಳಿಬಿಟ್ಟಿದ್ರೆ ಎಷ್ಟೋ ಜನ ದೇವಸ್ಥಾನಗಳಿಗೆ ಹೋಗ್ತಿರ್ಲಿಲ್ಲ. ದೇವ್ರನ್ನೂ ಬೈಕೊಂಬಿಡೋರು, ಏನ್ರಿ ಆ ದೇವ್ರಿಗೆ ಹೋದರೆ 50 ಲಕ್ಷ ದುಡ್ಡು ಕೇಳ್ತತಲ್ರಿ, ಪರವಾಗಿಲ್ಲ ಈ ದೇವರೇ ಪರವಾಗಿಲ್ಲ ಕಣ್ರಿ, ಆ ದೇವರೇ ಪರವಾಗಿಲ್ಲ ಕಣ್ರಿ, ಕೇಳಲ್ಲ ಕಡಿಮೆ ಕೇಳುತ್ತೆ ಅಂತಂದ್ಬಿಟ್ಟು ಈ ದೇವಸ್ಥಾನ ಬಿಟ್ಟು ಆ ದೇವಸ್ಥಾನಗಳಿಗೆ ಹೋಗ್ಬಿಡೋರು.
ಅಂದರೆ ಅರ್ಥ ಮಾಡ್ಕೊಳ್ಳಿ, ದೇವಸ್ಥಾನದಲ್ಲಿ ದೇವ್ರೇನೂ ನಮಗೆ ಕೇಳಲ್ಲ ಅಂತ ಸೈಟ್ ಕೊಡು, ಮನೆ ಕೊಡು, ಕಾರ್ ಕೊಡು, ಬಂಗಾರ ಕೊಡು, ಮಕ್ಕಳನ್ನೆಲ್ಲ ಓದಿಸು, ಒಳ್ಳೆ ಅಳಿಯ ಸಿಗಲಿ, ಒಳ್ಳೆ ಸೊಸೆ ಸಿಗಲಿ, ಮಗನಿಗೆ ಮಗಳಿಗೆ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಬಿಡಲಿ, ಫಾರಿನ್ಗೂ ಹೋಗಿ ಸೆಟ್ಲಾಗ್ಬಿಡಲಿ, ಎಷ್ಟೆಲ್ಲ ಅಪ್ಲಿಕೇಶನ್ಸುಗಳು ಹಾಕ್ತೀವಿ ನಾವು ದೇವ್ರ ಮುಂದೆ. ದೇವ್ರಿಗೆ ಅದು ಕೊಡು, ಇದು ಕೊಡು, ಅದು ಕೊಡು, ಇದು ಕೊಡು ಅಂತ ಕೇಳ್ತಾನೇ ಇರ್ತೀವಿ. ದೇವರು ಎಲ್ಲವನ್ನು ಕೊಟ್ಟಿರ್ತಾನೆ ನಮಗೆ. ಅದನ್ನು ನಾವು ತೃಪ್ತಿಯಾಗಿ ಇಟ್ಕೋಬೇಕಷ್ಟೆ. ಎಲ್ಲನೂ ಕೊಡ್ತಾ ಹೋಗ್ತಾನೆ ಭಗವಂತ. ಇರೋದ್ರಲ್ಲೇ ನಾವು ತೃಪ್ತಿಯಾಗಿದ್ದು ಬಿಟ್ಟರೆ ಭಾಳ ಚೆನ್ನಾಗಿರ್ತೀವಿ. 100ಕ್ಕೆ 80% ಆಫ್ the people's ತೃಪ್ತಿ ಅನ್ನೋದೇ ಕಾಣಲ್ಲ. ಅದು ಬೇಕು, ಇದು ಬೇಕು, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು, ಆಸೆ, ದುರಾಸೆ, ದುರಾಸೆ, ದುರಾಸೆ. ಹಿಂಗಾಗಿ ಇವತ್ತೆಲ್ಲರ ಮನೆಗಳಲ್ಲೂ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಆಸ್ತಿ ವಿಚಾರಕ್ಕೆ ಜಗಳ, ದುಡ್ಡಿನ ವಿಚಾರಕ್ಕೆ ಜಗಳ, ಮಕ್ಕಳ ವಿಚಾರಕ್ಕೆ ಜಗಳ, ಗಂಡನ ವಿಚಾರಕ್ಕೆ ಜಗಳ, ಹೆಂಡತಿ ವಿಚಾರಕ್ಕೆ ಜಗಳ, ಅತ್ತೆ ಮಾವನ ವಿಚಾರಕ್ಕೆ ಜಗಳ, ಕುಟುಂಬದ ವಿಚಾರಕ್ಕೆ ಅಣ್ಣ ತಮ್ಮ ಅಕ್ಕ ತಂಗಿ ನಡುವೆ ಜಗಳ, ಆಸ್ತಿ ವಿಚಾರಕ್ಕೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಯಾಕೆ ಬರ್ತವೆ ಅಂತಂದರೆ ಏನು ಅಂತಂದರೆ ಆಸೆಗಳು ದುರಾಸೆಗಳು ಹೆಚ್ಚಾಗಿ ಹೆಚ್ಚಾಗಿ ಇವೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರುತ್ತೆ. ನೋಡ್ರಿ, ನಾವು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಮಾಡ್ತೀವಿ, ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಗಳು ಮಾಡ್ಕೊಂತೀವಿ, ತಿರುಪತಿ ತಿಮ್ಮಪ್ಪನ ಸನ್ನಿಧಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಲ್ವಾ, ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಗೆ ಹೋಗಿ ಬರ್ತೀವಿ, ಕಾಶಿಗೆ, ರಾಮೇಶ್ವರಕ್ಕೆ, ಇನ್ನೊಂದು ಮತ್ತೊಂದಕ್ಕೂ ಎಲ್ಲ ಹೋಗ್ತೀವಿ, ಎಲ್ಲ ಹರಕೆಗಳು ಹೊತ್ಕೊಂತೀವಿ, ಮಂತ್ರಗಳು ಹೇಳ್ತೀವಿ, ಉಪವಾಸ ಮಾಡ್ತೀವಿ, ಧ್ಯಾನ, ಮೆಡಿಟೇಷನ್ನು, ಮ್ಯಾನಿಫೆಸ್ಟೇಷನ್ಸ್ ಮಾಡ್ತೀವಿ, ಉರುಳು ಸೇವೆ, ವ್ರತಗಳು ಮಾಡ್ತೀವಿ, ಮಂತ್ರ, ಪೂಜೆ, ಪುನಸ್ಕಾರ, ಹೋಮ, ಕಾಲ್ನಡಿಗೆ, ಉರುಳಿ ಸೇವೆ ಎಲ್ಲ ಮಾಡ್ತೀವಿ. ಆದರೂ ಸಮಸ್ಯೆಗಳ ಮೇಲೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಯಾಕೆ ಬರ್ತವೆ? ಮನುಷ್ಯನಿಗೆ ಎಷ್ಟಿದ್ರೂ ಕಡಿಮೆನೇ, ಎಷ್ಟಿದ್ರೂ ಕಡಿಮೆನೇ. ಕಂಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ನೋಡಿದ್ದೆಲ್ಲ ಬೇಕು. ಅಕ್ಕಪಕ್ಕದ ಮನೆಯವರು, ಎದುರುಗಡೆ ಮನೆಯವರು, ಸಂಬಂಧಿಕರು, ಫ್ರೆಂಡ್ಸು, ಬಂಧು ಬಳಗದವರು ಎಲ್ಲೆಲ್ಲೋ ಇದ್ದಾರೆ, ಏನೇನೋ ಆಗೋಗ್ಬಿಟ್ರು, ನಾವಿನ್ನೂ ಹಿಂಗೆ ಇದ್ದೀವಿ. ಹೊಟ್ಟೆಗಿಚ್ಚು ಬರುತ್ತಾ ಹೋಗುತ್ತೆ ಮನುಷ್ಯನಿಗೆ. ಅದಕ್ಕೆ ನಮಗೆ ನಾವು ತೃಪ್ತಿ ಪಟ್ಕೊಂಡ್ಬಿಟ್ರೆ, ನಮ್ಮ ಆತ್ಮಕ್ಕೆ ತೃಪ್ತಿ ಆಗಿಬಿಟ್ರೆ ಚೆನ್ನಾಗಿರುತ್ತೆ. ಬಟ್ ಆದರೆ ಹೇಳ್ತೀವಲ್ಲ, ದೇವ್ರಿಗೆ ಒಪ್ಸೋಕ್ಕಾಗಲ್ಲ, ಜನಗಳನ್ನ ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನ ಪ್ರತಿ ಮನೆಗೂ ಲಕ್ಷ್ಮೀ ದೇವಿ ಬಂದು ಅಲಂಕಾರ ಭಾಳ ಚೆನ್ನಾಗಿ ಮಾಡಿದ್ದೀರಾ, ಒಡವೆಗಳು ಭಾಳ ಚೆನ್ನಾಗಿ ಹಾಕಿದ್ದೀರಾ, ದುಡ್ಡೆಲ್ಲ ಇಟ್ಟಿದ್ದೀರಾ, ಇಷ್ಟೆಲ್ಲ ತಿಂಡಿ ತಿನಿಸಿಟ್ಟಿದ್ದೀರಾ, ಎಲ್ಲ ನನಗೆ ಬೇಕು, ನಾನು ತಗೊಂಡು ಹೋಗ್ತೀನಿ ಮನೆಯಿಂದ ಅಂತಂದರೆ ಬಿಡೋದೇ ಇಲ್ಲ. ಲಕ್ಷ್ಮೀನೇ ಹಿಡ್ಕೊಂಬಿಡ್ತಾರೆ. ಓ ಏನಮ್ಮ ನೀನು ನಮಗೆ ಕೊಡಬೇಕಲ್ಲಮ್ಮ, ನೀನು ಬಂದೆಲ್ಲ ಹೊತ್ಕೊಂಡೋದ್ರಿ ನಾನು ಏನಮ್ಮ ಮಾಡೋಣ ಅಂತ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಸಾಕಾಗ್ಬಿಡುತ್ತೆ. ಇನ್ನು ದೇವಸ್ಥಾನದಲ್ಲಿ ದೇವ್ರೇನ ದುಡ್ಡು ಕೇಳೋದು, ಬಂಗಾರ ಕೇಳೋದು, ಆಸ್ತಿ ಕೇಳೋದು ಮಾಡಿಬಿಟ್ರೆ ಮುಗಿದೋಯ್ತು ಕಷ್ಟ. ಏನು ಕೇಳಲ್ಲ ದೇವರು ಅಂತ ನಾವು ಇಷ್ಟೆಲ್ಲ ಕೇಳ್ತಿರ್ತೀವಿ, ಅಪ್ಲಿಕೇಶನ್ಸ್ ಹಾಕ್ತಿರ್ತೀವಿ. ನೋಡ್ರಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ವಿಧಿ ಕರ್ಮ ಇದು ಯಾರನ್ನೂ ಬಿಡಲ್ಲ. ವಿಧಿ ಮುಂದೆ ಕರ್ಮದ ಮುಂದೆ ಯಾರೂ ದೊಡ್ಡವರಲ್ಲ. ಮತ್ತು ಏನು ಗೊತ್ತಾ, ಈ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದೊಂದು ಇದೆ. ಈ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವುದೇ ರಾಶಿ ನಕ್ಷತ್ರದವ್ರಿಗಾಗಲಿ ಎರಡನೇ ಮನೆ ದಶಾಭುಕ್ತಿಗಳಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, 10ನೇ ಮನೆ, 11ನೇ ಮನೆ ಬಂದರೆ ಒಳ್ಳೆ ದುಡ್ಡು. ಅದೇ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ನಾಲ್ಕನೇ ಮನೆ, ಎಂಟನೇ ಮನೆ, 12ನೇ ಮನೆ ಬಂತು ಅಂದರೆ ಖಂಡಿತವಾಗ್ಲೂ ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಜೊತೆಗೆ ಆರನೇ ಮನೆ ಗಂಡ ಹೆಂಡತಿ ನಡುವೆ ಜಗಳ, ಕಲಹ, ಮನಸ್ತಾಪ, ಭಿನ್ನಾಭಿಪ್ರಾಯ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ಡೈವರ್ಸ್ ವ್ಯಾಜ್ಯಗಳು, ಲಾಂಗ್ ಟರ್ಮು ಡಿಸೀಸಸ್, ಕಾಯಿಲೆಗಳು, ಅಪಘಾತಗಳಾಗೋದು, ಆಪ್ರೇಷನ್ಸುಗಳಾಗೋದು, ಈ ಒಂದು ರಿಲೇಟೆಡ್ಸ್ ಆಗ್ತಾ ಹೋಗುತ್ತಷ್ಟೆ. ಬಟ್ ಹೇಳ್ತಿದ್ದೀನಲ್ಲ, ಎಲ್ಲದಕ್ಕಿಂತ ಮೀರಿದ್ದು ಒಂದು ಶಕ್ತಿ ನಮ್ಮಲ್ಲೇ ಇರುತ್ತೆ. ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ. ನಿಮಗೆ ನೀವೇ ಜ್ಯೋತಿಷಿಗಳಾಗ್ರಿ, ನಿಮಗೆ ನೀವೇ ದೇವರಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ. ಖಂಡಿತವಾಗ್ಲೂ ವಿಧಿ ಕರ್ಮದ ಮುಂದೆ ಯಾರೂ ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ, ಹೇಳ್ತಾ ಇದ್ದೀನಿ. ಯಾಕೆ ನಾನು ಆ ಟೈಟಲ್ ಹಾಕಿದ್ದೀನಿ, ಈ ರಾಶಿ ನಕ್ಷತ್ರದವರಿಗೆ ಕಷ್ಟ ಬರಲ್ಲ ಅಂತಂದರೆ, ಈಗ ಅರ್ಥ ಆಯಿತು ಅಂದ್ಕೊತೀನಿ. ವಿಡಿಯೋ ಪೂರ್ತಿ ನೋಡಿದ್ದೀರ ನೀವು, ಅರ್ಥ ಆಯ್ತಾ? ನಮಸ್ಕಾರ.